ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಕಸದಿಂದ ರಸ ಮೂರನೇ ಭಾಗವನ್ನು ಹೇಳ್ತಾ ಇದ್ದೇನೆ. ಈ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಿಸಾಕೋ ಬದಲು ಈ ಥರ ಉಪಯೋಗ ಮಾಡ್ಕೋಬೋದು. ಕೆಲವೊಮ್ಮೆ ಬಾಳೆಹಣ್ಣು ತಿಂದು ಸೊಪ್ಪಿನ ಬಿಸಾಕ್ಬಿಡ್ತೇವೆ. ಅದನ್ನು ಉಪಯೋಗ ಏನಂದರೆ, ಸ್ವಲ್ಪ ಸಿಪ್ಪೆ ಮೇಲೆ ಅರಿಶಿಣವನ್ನು ಹಾಕಿ ಈ ಥರ ಸ್ಕ್ರಬ್ ಮಾಡ್ಕೊಳ್ಬೇಕು ಕೈಗೆ. ಈ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕೈ ಸ್ಮೂತಾಗಿ ಆಗುತ್ತೆ. ಈ ಚಳಿಗಾಲದಲ್ಲಿ ಡ್ರೈ ಆಗಿರುತ್ತೆ ಸ್ಕಿನ್ನು. ಆವಾಗ ಈ ಥರ ಮಸಾಜ್ ಮಾಡಿಕೊಂಡು ಸ್ವಲ್ಪ ಮೇಲ್ಗಡೆ ನಿಂಬೆಹಣ್ಣು ಅಥವಾ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಕೂಡ ಮಾಡಿಕೊಂಡು ಸ್ಮೂತಾಗಿರುತ್ತೆ ಸ್ಕಿನ್ನು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಮತ್ತು ಬಾಳೆಹಣ್ಣನ್ನು ಬಿಸಿಲಿನಲ್ಲಿ ಒಣಗಿಸಿ ಅದ್ರ ಪುಡಿ ಕೂಡ ಮಾಡಿಕೊಂಡು ಒಣಗಿದ ನಂತರ ಪುಡಿ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಕಲಸಿ ಗಾಯಗಳ ಮೇಲೆ ಕೂಡ ಹಚ್ಕೋಬೋದು. ಈ ಥರ ಸ್ಕಿನ್ ಮೇಲೆ ಕೂಡ ಹಚ್ಕೊಳ್ಬೋದು. ಸ್ವಲ್ಪ ಒಂದು ಚಿಟಿಕೆ ಅರಿಶಿಣ ಹಾಕಿ ಚೆನ್ನಾಗಿ ಕೈಯೆಲ್ಲ ಅಥವಾ ಕಾಲುಗಳಿಗೆ, ಮುಖಕ್ಕೆ, ಎಲ್ಲಿ ಬೇಕಾದರೂ ಸ್ಕಿನ್ಗೆ ಹಚ್ಕೊಳ್ಬೋದು. ಮತ್ತು ಜಾಪಳಕಾಯಿ ಚಟ್ನಿ ಮಾಡೋದು ಹೇಳ್ತಾ ಇದ್ದೇನೆ. ಕೆಲವೊಮ್ಮೆ ಜಾಪಳಕಾಯಿ ಚೆನ್ನಾಗಿ ಬರುತ್ತೆ, ಕೆಲವೊಮ್ಮೆ ಚೆನ್ನಾಗಿರೋದಿಲ್ಲ. ತಿನ್ನೋಕ್ಕೆ ಒಂಥರ ಒಗರಿರುತ್ತೆ, ಸ್ವೀಟಾಗಿರೋದಿಲ್ಲ. ಸ್ವಲ್ಪ ಹುಳಿಯಾಗಿದ್ದರೆ ಅಥವಾ ಗಟ್ಟಿಯಾಗಿದ್ದರೆ ಈ ಥರ ಚಟ್ನಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ನೀವು ಖಾರ ಬೇಕಾದಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹಸಿ ಶುಂಠಿ ಅಂದರೆ ಅಲ್ಲ ಹಾಕ್ಕೊಳ್ಳಿ, ಜೀರಿಗೆ, ಉಪ್ಪು ರುಚಿಗೆ ತಕ್ಕಷ್ಟು, ಇಂಗನ್ನು ಹಾಕ್ಕೊಳ್ಳಿ, ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಹುರಿದ ಜೀರಿಗೆ ಪುಡಿ ಕೂಡ ಹಾಕ್ಕೋಬೋದು. ಹಿಂಗು ಒಗ್ಗರಣೆ ಕೊಟ್ಟರು ನಡೀತೆ. ಸ್ವಲ್ಪ ಇದರಲ್ಲಿ ಹಾಕಿದ್ದೇನೆ. ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಬೋದು. ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬಂದರೆ ಚಟ್ನಿ ರೆಡಿ ಆಗುತ್ತೆ. ಜಾಪಳಕಾಯಿ ನಿಮ್ಮ ಕಡೆ ಏನಂತೀರಾ ಅಂತ ಕಮೆಂಟ್ ಮೂಲಕ ಹೇಳಿ. ನೋಡಿದ್ರಲ್ಲ, ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಒಗ್ಗರಣೆ ಕೊಟ್ಕೊಳ್ಳಿ.